ಏನು ಇಷ್ಟ ಆಯ್ತು?
ಏನ್ ಇಂಪ್ರೂವ್ಮೆಂಟ್ ಆಗ್ಬೇಕು?
ಆ್ಯಕ್ಟಿಂಗಲ್ಲಿ ಸ್ವಲ್ಪ ಇನ್ನೊಂಚೂರು ಇಂಪ್ರೂವ್ಮೆಂಟ್ ಆಗಬೇಕು. ಹೀರೋದ ಆ್ಯಕ್ಟಿಂಗ್ ಚೆನ್ನಾಗಿದೆ, ಸ್ವಲ್ಪ ಹೀರೋಯಿಂದ ಆ್ಯಕ್ಟಿಂಗ್ ಸ್ವಲ್ಪ ಚೆನ್ನಾಗಿದೆ. Thank
content ಚೆನ್ನಾಗಿದೆ.
Sir, movie super. Family ನೋಡೋಂಥ movie, ಎಲ್ಲರೂ ನೋಡಿ ಖುಷಿ ಪಡಿ. ಚೆನ್ನಾಗಿದೆ ಮೂವಿ, ಸೂಪರ್ ಆಗಿ ತುಂಬ ಇಷ್ಟ ಆಗಿದೆ ಸರ್. ಫ್ಯಾಮಿಲಿ ನೋಡೋಂಥ ಮೂವಿ ಇದು, ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಿ ಖುಷಿ ಪಡಿ. Okay sir.
ಅದರಲ್ಲಿ ಹೀರೋ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ, ಆ್ಯಕ್ಟಿಂಗ್ ಗಿಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಒಳ್ಳೆ
ಏನ್ ಇಷ್ಟ ಆಯ್ತು?
ಹಾರರ್ ಇದೆ ಅಂಡ್ ಎವ್ರಿಥಿಂಗ್ is ತುಂಬ ಚೆನ್ನಾಗಿದೆ.
ಹೀರೋ ಆಕ್ಟಿಂಗ್, ಹೀರೋಯಿನ್ ಎಲ್ಲ ಹೇಗಿದೆ?
ಆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಮೂವಿಲಿ ಪ್ಲಸ್ ಪಾಯಿಂಟ್ ಏನಿದೆ?
ಪ್ಲಸ್ ಪಾಯಿಂಟ್ ಬಂದು ಹಾರರ್ ಆಗಿರೋದ್ರಿಂದ ಮೂವಿಲಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಆಲ್ಸೋ ಎಲ್ಲ entertainment and also comedy, everything ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ನನಗೆ ಪ್ರತಿಯೊಬ್ಬರ ಪಾತ್ರನೂ ತುಂಬ ಚೆನ್ನಾಗಿದೆ. ನಾನು ಕೂಡ ಮದರ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಹೀರೋ ಮದರ್ ಕ್ಯಾರೆಕ್ಟ್ರು. ತುಂಬ ಚೆನ್ನಾಗಿದೆ ಮೂವಿ. ದಯವಿಟ್ಟು ಒಂದ್ಸಲ ಬಂದು ಥಿಯೇಟ್ರಲ್ಲಿ ಎಲ್ಲರೂ.
ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ಥಿಯೇಟರಿಗೆ ನೋಡಿ, ತುಂಬಾ ಚೆನ್ನಾಗಿದೆ. ಅವ್ರವ್ರ ಕಂಟೆಂಟ್ ಇರೋದು, ಓಕೆನಾ? ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best Navami ಟೀಮ್ಗೆ, ಒಳ್ಳೆದಾಗಲಿ. ಹೀರೋ ಹೀರೋಯಿನ್, ಹೀರೋ ಆಬ್ವಿಯಸ್ಲಿ ನನ್ನ ಕ್ಲೋಸ್ ಫ್ರೆಂಡು, ಸೊ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಅವ್ರ ಆ್ಯಕ್ಟಿಂಗ್ ನಾನು ನೋಡಿದ್ದೀನಿ. ಆಲ್ the best Yashas ಅಭಿಗೆ ಒಳ್ಳೇದಾಗಲಿ. ಇವತ್ತು ಅವ್ರ ಹುಟ್ಟುಹಬ್ಬ. Once again wish happy birthday.
ಚೆನ್ನಾಗಿರುತ್ತೆ, ಚೆನ್ನಾಗಿ ಮೂಡಿ ಬರ್ತದೆ. ಒಳ್ಳೆ ಅದ್ಭುತ ಅದ್ಭುತವಾಗಿ ಚೆನ್ನಾಗಿ ತೆಗ್ದಿದ್ದಾರೆ ಪ್ಲೀಸ್, ಚೆನ್ನಾಗಿ ಮಾಡಿ, ಒಳ್ಳೆ
ಹೀರೋ ಅನ್ನಿಸ್ಕೊಳ್ಳಿಲ್ಲ. ಆಕ್ಚುಲಿ ನಾನು ಫಿಲ್ಮ್ ನೋಡಿದಾಗ ಇದಾಗಲೇ ಒಂದು ನಾಲ್ಕೈದು ಮೂವಿ ಮಾಡಿರ್ಬೋದು ಅನ್ಕೊಂಡೆ. ಯಾಕೆಂದ್ರೆ ಯಾವ್ದೋ ಹೀರೋ ಫಸ್ಟ್ ಫಿಲಮ್ ಅಲ್ಲಿ ನಾವು ನೋಡಿದಾಗ ಅದ್ರಲ್ಲಿ ತೊಡಬೋದು, ಇದ್ರಲ್ಲಿ ಎಡೋ ತೊಡ್ರೆ ಇದ್ರೆ ಇರುತ್ತೆ. ಆದ್ರೆ ಇದ್ರಲ್ಲಿ ಅದ್ಭುತವಾಗಿದೆ ಮೂವಿ, ಸೂಪರ್. ನಿಜವಾಗ್ಲೂ ಸೆಕೆಂಡ್ ಹಾಫ್ ವೆಯ್ಟ್ ಮಾಡ್ತೀವಿ, ಸೂಪರ್ ಆಗಿದೆ ಮೂವಿ.
ತುಂಬಾ ಕ್ರೇಜಿ ಆಗಿತ್ತು. ಅಭಿಯಣ್ಣನ ಅಭಿಯಣ್ಣ ಆಕ್ಟಿಂಗ್ ಅಂತೂ ಮಸ್ತಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ಎಲ್ಲರೂ ಕನ್ನಡಕ್ಕೋಸ್ಕರ ಪ್ರೋತ್ಸಾಹ ಕೊಡಿ. ಎಲ್ಲರೂ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ.
ಯಾವ್ದು ಹಾರರ್ ತುಂಬಾ ಎದುರ್ತೀರ ಅಂತ?
ಇಲ್ಲ ಸರ್, ನಾವು ಹೆದರ್ಕೊಳ್ಳಿಲ್ಲ, ಚೆನ್ನಾಗಿತ್ತು.
Okay, thank you, thank you. ಇಲ್ಲ, thank you, thank you.
ತುಂಬಾ ಚೆನ್ನಾಗಿ
ವಿಭಿನ್ನವಾಗಿ ಮಾಡಿದ್ದಾರೆ. ಎರಡನೇ ಭಾಗಕ್ಕೋಸ್ಕರ ಕುತೂಹಲದಿಂದ ಕಾಯ್ತಾ ಇದ್ದೀವಿ.
ಸರ್, ಹಾರರ್ ಕಂಟೆಂಟ್ ನಿಮ್ಗೆ ಹೇಗೆ ಇಷ್ಟ ಆಯ್ತು ಸರ್?
ತುಂಬಾ ಕ್ರಿಯೇಟಿವಿಟಿಯಾಗಿ ಮಾಡಿದ್ದಾರೆ ಸರ್. ತುಂಬಾ ಹೊಸ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್ ಮೂವಿ, ತುಂಬಾ ಚೆನ್ನಾಗಿದೆ.
ಹೀರೋ ಹೀರೋಯಿನ್ ಎಲ್ಲ ಆಕ್ಟಿಂಗ್
ತುಂಬಾ ಚೆನ್ನಾಗಿದೆ ಸರ್. ಹೊಸಬ್ರಾದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರಂತ ಅನ್ನೋ ತರ ಇಲ್ಲ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಸರ್.
ಅವ್ರ ಪಾತ್ರ ಇದು ಎಲ್ಲ ತುಂಬ ಇಷ್ಟ ಆಯಿತು.
ಚೆನ್ನಾಗಿತ್ತು ಸರ್. ಅದು ಸಸ್ಪೆನ್ಸ್ ಇಟ್ಟಿರೋದ್ರಿಂದ ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೀರೋ ಹೀರೋಯಿನ್ ಎಲ್ಲ
ಹಾಂ, ಸಾರಿ.
ಹೀರೋ ಹೀರೋಯಿನ್ ಎಲ್ಲ ಆಕ್ಟಿಂಗ್?
ಇಲ್ಲ, ಚೆನ್ನಾಗಿತ್ತು ಸರ್, ಸೂಪರ್. ಲೈಕ್ ಯಾರು ಹೊಸಬ್ರು ಅಂತ ಅನ್ಸಲ್ಲ, ಚೆನ್ನಾಗಿದೆ, ಸೂಪರ್.
ಇಂಟ್ರೆಸ್ಟ್ ಆಗಿದೆ ನೋಡಿ.
ಹೊಸಬ್ರು ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ.
ಹೌದು.
ಹೇಗಿದೆ?
ಬೆಳೆಸ್ಬೇಕು ಈ ಥರ ಪ್ರತಿಭೆಗಳನ್ನೆಲ್ಲ. ಚೆನ್ನಾಗಿದೆ ಮೂವಿ ಮಾತ್ರ, ತುಂಬ ಚೆನ್ನಾಗಿದೆ. ಎಲ್ಲ ಬಂದು ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ ಸರ್?
Nice movie. ಎಲ್ಲ ಹೊಸ ಆಕ್ಟರ್ಸ್ ಇರೋದ್ರಿಂದ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ.
ಸರ್, ಮೂವಿ ಹೇಗಿದೆ?
ಚೆನ್ನಾಗೈತೆ, ನೋಡ್ಬೋದು, ಚೆನ್ನಾಗೈತೆ ಮೂವಿ. ಎಲ್ಲರೂ ಬಂದು ನೋಡ್ರಿ.
ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ, ಎಲ್ಲ ಒಂದು ಸಪೋರ್ಟ್.
ಹಾಯ್, ಮೂವಿ ತುಂಬ ಚೆನ್ನಾಗಿತ್ತು. ಅವರು ರಿಯಾಕ್ಷನು ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನೋಡ್ತಾ ಇದ್ದರೆ ಹಾರರ್ ಮೂವಿ ಅಂತಂದರೆ ಒಂದು ಸ್ವಲ್ಪ ಬ- ಭಯನೂ ಇರುತ್ತೆ. ಆದರೆ ಅವರ ಆ್ಯಕ್ಟಿಂಗು ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಪಾರ್ಟ್ ಟೂಗೂ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಎಕ್ಸ್ಪ್ರೆಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಆ, ಚೆನ್ನಾಗಿರ್ಬೋದು ಅಂತ ಅನಿಸ್ತಾ ಇದೆ. ಆ, ನನಗೆ ಅನಿಸಿದ ಪ್ರಕಾರ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಅವ್ರು ಇನ್ನೂ ಒಂದು ಸ್ವಲ್ಪ ಆ್ಯಕ್ಟಿಂಗಲ್ಲಿ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಬೇಕು ಅನ್ಸುತ್ತೆ. ಆ ಹೀರೋನು ಹೀರೋನು ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ನಮಗೆ ಅನಿಸಿದ್ದು ಒಂದು ಸ್ವಲ್ಪ ಆ್ಯಕ್ಟಿಂಗಲ್ಲಿ ಚೇಂಜ್ ಮಾಡ್ಕೊಬೇಕು ಅಂತ. ಅಂದರೆ ಒಟ್ಟಿಗೆ ಟೋಟಲ್ ಹಾಲ್ ಎಲ್ಲ ಚೆನ್ನಾಗಿದೆ. ಅವರು ಒಂಥರ ಹಾರರ್ ಮೂವಿ ಅಂತ ಏನಿದೆಯೋ ಅದು ಒಂಥರ ಭಯನೂ ಅನ್ನಿಸ್ತು. ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ಸ್ವಲ್ಪ ಭಯನೂ ಅನಿಸ್ತಿತ್ತು, ಎಲ್ಲ ಒಂದು ಕಡೆ ಇದು ಅನಿಸ್ತಿತ್ತು, ಚೆನ್ನಾಗಿ ಅನ್ನಿಸ್ತು. ಆಲ್ ಓವರ್ ಹೀರೋಯಿನ್ ಆಗಲಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಹೀರೋನು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಆಡಿಯನ್ಸ್ ಬಂದು ಥಿಯೇಟರ್ ನೋಡೋಕ್ಕೆ ಪ್ಲಸ್ ಪಾಯಿಂಟ್ ಏನು, ಕಂಟೆಂಟ್ ಏನು?
ಕಂಟೆಂಟ್ ಏನಂತಂದರೆ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಅವರು ಪ್ರಯತ್ನ ಪಟ್ಟಿರೋದಕ್ಕೆ, ಅವರು ಶ್ರಮನ ಏನೋ ಇದು ಮಾಡಿದಾರೋ ಅದನ್ನು ಪ್ರತಿಫಲ ಸಿಕ್ಕಿದೆ ಅಂತ ಅನಿಸ್ತಿದೆ ಎಲ್ಲ ಒಂದು ಕಡೆ. ಬಟ್
ಈಗಿನ ಸಿಚುವೇಶನ್ ರೀಚ್ ಆಗುತ್ತೆ
ಸರ್, ಏನು ಗೊತ್ತಾ, ಎಲ್ಲರೂ ಒಂದೊಂದು ಕಡೆ ಇಷ್ಟಪಡ್ತಾರೆ. ಒಬ್ಬರಿಗೆ ಲವ್ ಇಷ್ಟ, ಒಬ್ಬರಿಗೆ ಹಾರರ್ ಮೂವಿ ಇಷ್ಟ. ನಾನು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಹಾರರ್ ಮೂವಿನೇ ಜಾಸ್ತಿ ಲೈಕ್ ಮಾಡೋದು. ನಾನು ಮದ್ ಮನೇಲಿ ನೋಡೋದೇ ಹಾರರ್ ಮೂವಿ. ಹಾಗಾಗಿ ನನಗೆಲ್ಲ ಒಂದು ಕಡೆ ಇಂಟ್ರೆಸ್ಟ್ ಅನ್ನಿಸ್ತು. ಈಗ ಮಕ್ಳಿಗೂ ಒಂದು ಸ್ವಲ್ಪ ಭಯ ಇರುತ್ತೆ, ಹಾಗೆ ದೊಡ್ಡೋರ್ಗೂ ಒಂದು ಸ್ವಲ್ಪ ಭಯ ಇರುತ್ತೆ, ಅದು ಕಾಮನ್. ಅದು ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಆ ಥರ ಇದೆಲ್ಲ ಇಂಗ್ಲೀಷ್ ಮೂವಿ ಎಲ್ಲ ನೋಡಿದಾಗ ತುಂಬ ಆ ಥರ ಅನ್ನಿಸ್ತಾ ಇದ್ರು ನಮಗೆ ಎಲ್ಲೋ ಒಂದು ಕಡೆ ರೀಚ್ ಆಯಿತು. ಒಂದು ಸ್ವಲ್ಪ ಅವಳು ಕೆಳಗಡೆ ಅದು ಇದು ನೋಡ್ತಾ ಇದ್ದಾಗ ಅಯ್ಯೋ ಎಲ್ಲೋ ಇಲ್ಲ ಏನಾಗುತ್ತಪ್ಪ ಏನೋ ಅನ್ನೋ ಥರ ಒಂದು ಸ್ವಲ್ಪ ಸೆಕೆಂಡ್ ಫೀಲಿಂಗ್ ಅನ್ನಿಸ್ತು. ಎಲ್ಲ ಒಂದು ಕಡೆ ಚೆನ್ನಾಗೂ ಇದೆ, ಪರವಾಗಿಲ್ಲ, ನೋಡ್ಬೋದು. ಯಾ- ಎಲ್ಲರೂ ಆ್ಯಕ್ಚುಲಿ ಒಂದ್ಸಲನಾದ್ರು ಬಂದು ನೋಡಿ ಅಂದ್ರೆ ಅವ್ರವ್ರ ಅಭಿಪ್ರಾಯನ ತಿಳ್ಸೋಕ್ಕೆ ನಿಜವಾಗ್ಲೂ ಅನುಕೂಲ ಇದೆ ಇದು. ಓಕೆ.